ಪ್ರಿಯ ವೀಕ್ಷಕರೇ, ಶ್ರೀ ಶಕ್ತಿ ಜ್ಞಾನದೇವಿ ವೀರಭದ್ರ ಬಸಪ್ಪನವರ ಪುಣ್ಯ ಕ್ಷೇತ್ರದಲ್ಲಿ ಗುರು ಪೌರ್ಣಿಮೆಯಂದು ದೇವಸ್ಥಾನದ ಸುತ್ತಲೂ ಗುರುಗಳು ಮಾಡಿದ ಉರುಳು ಸೇವೆ ಹಾಗೂ ಭಕ್ತರು ತಂದಂತಹ ಕಳಸದ ನೀರಿನಿಂದ ಅಮ್ಮನವರಿಗೆ ಅಭಿಷೇಕ ಮತ್ತು ಅದೇ ಅಭಿಷೇಕದ ತೀರ್ಥದಿಂದ ಭಕ್ತರಿಗೆ ತೀರ್ಥಸ್ನಾನ ಹಾಗೂ ಹರಕೆ ಹೊತ್ತ ದಂಪತಿಗಳು ತಮ್ಮ ಮಕ್ಕಳಿಗೆ ದೇವರಂತೆ ರೆಡಿ ಮಾಡಿ ಮಕ್ಕಳಲ್ಲಿ ದೇವರನ್ನು ಕಂಡು ಆನಂದಪಟ್ಟರು. ಹಾಗೆ ಬಂದಂತಹ ಭಕ್ತಾದಿಗಳು ಸಹ ಅವರ ಭಾವನೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡೋಣ. ಕೊನೆ ತನಕ ವಿಡಿಯೋ ನೋಡಿ. ಧನ್ಯವಾದಗಳು ವೀಕ್ಷಕರೇ.
ತಗೊಂಡು ಆಚೆ ಕೊಟ್ಟೋಗ್ಬಿಟ್ಟು ಅಮ್ಮ ಅಲ್ಲೇ ಇದ್ದಾನೆ. ಸ್ವಲ್ಪ ಹಿಂದಕ್ಕೆ ಹೋಗಿ ಅಮ್ಮ.
ಶ್ರೀ ಶಕ್ತಿ ಜ್ಞಾನದೇವಿಯೇ ನಮಃ. ಶ್ರೀ ಶಕ್ತಿ ಜ್ಞಾನದೇವಿಯೇ ನಮಃ. ಶ್ರೀ ಶಕ್ತಿ ಜ್ಞಾನದೇವಿ. ಜ್ಞಾನದೇವಿಯೇ ನಮಃ. ಶ್ರೀ ಶಕ್ತಿ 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 ಜ್ಞಾನದೇವಿಯೇ ನಮಃ.
ಕರುಣಾಕರಿ ಸರ್ವೇಶ್ವರಿ ಶಾಂತ ಸ್ವರೂಪಿಣಿ ಮಹಾತಾಯಿ ಜಗನ್ಮಾತೆ ಆದಿಶಕ್ತಿ ಸರ್ವಶಕ್ತಿ ವಿದ್ಯಾಶಕ್ತಿ ಸರ್ವಶಕ್ತಿ ಸರ್ವೇಶ್ವರಿ ಕರುಣಾದೇವಿ ಇಷ್ಟಾರ್ಥ ಸರ್ವರೂಪಿಣಿ ಮಹಾತಾಯಿ ಸರ್ವೇಶ್ವರಿ ಅಹಂಕಾರ ತಾಯಿ ಸರ್ವೇಶ್ವರಿ ಸರ್ವರೂಪಿಣಿ ಜಗನ್ಮಾತೆ ಸರ್ವೇಶ್ವರಿ ರೂಪಿಣಿ ಸರ್ವರೂಪಿಣಿ ಮಹಾತಾಯಿ ಜಗನ್ಮಾತೆ ಆದಿಶಕ್ತಿ ಸರ್ವೇಶ್ವರಿ ಕರುಣಾಕರಿ ಮಹಾತಾಯಿ ಜಗನ್ಮಾತೆ ಸರ್ವರೂಪಿಣಿ ಲಕ್ಷ್ಮೀ ಮಹಾತಾಯಿ ಜಗನ್ಮಾತೆ ಅಹಂಕಾರ ನಿರ್ಮೂಲೆ ವಿದ್ಯಾದೇವತಿ ಮಹಾತಾಯಿ ಸರ್ವೇಶ್ವರಿ ಕರುಣಾಕರಿ ಸರ್ವರೂಪಿಣಿ ಮಾತೆ ತ್ರಿಭುವನ ಪೋಷಿಣಿ ತ್ರಿಶೂಲಾಂಬ ಸತ್ಯಂ ಅವತಾರ ಪುರುಷಿಣಿ ಸರ್ವೇಶ್ವರಿ ಕರುಣಾಕರಿ ಸರ್ವೇಶ್ವರಿ ಶಾಂತ ಸ್ವರೂಪಿಣಿ ವಿದ್ಯಾದೇವತಿ ಸರ್ವರೂಪಿಣಿ ಮಹಾತಾಯಿ ಜಗನ್.
ನೀನಮ್ಮ ಕಾಳಿಕಾಂಬ ಎಂಬ ಹೆಸರು ನಿನಗಮ್ಮ.
ಅಮ್ಮ, ಲೋಕಕ್ಕೆ ದಾರಿ ಬಿಟ್ಕೊಟ್ಟಮ್ಮ, ಅದ್ ಹೆಂಗ್ ಗೊತ್ತ ಒಳಗಡೆ ಎಲ್ಲ ಅರ್ಥ ಮಾಡ್ಕೊಳ್ಳಿ ಅಮ್ಮ.
ಅರಿಶಿಣ ಕುಂಕುಮದ ಗೌರಿಯಮ್ಮ. ಶ್ರೀಶಕ್ತಿ ಜ್ಞಾನ ದೇವಿಯೇ, ಶ್ರೀಶಕ್ತಿ ಜ್ಞಾನ ದೇವಿಯೇ, ಶ್ರೀಶಕ್ತಿ ಜ್ಞಾನ ದೇವಿಯೇ.
ನನ್ನ ಹೆಸರು ಶೈಲಾ ಅಂತ. ಫಸ್ಟ್ ಟೈಮ್ ಬಂದಿದ್ದೀನಿ, ಚಿಕ್ಕಬಳ್ಳಾಪುರದಿಂದ ಬಂದಿರೋದು. ಇಲ್ಲಿ ನಮ್ಮಮ್ಮ ಮನೆಗೆ ಬಂದಿದ್ದೆ. ನಮ್ಮೂರವರೆಲ್ಲ ಬರ್ತಾಯಿದ್ರು, ಕರ್ಕೊಂಬಂದಿದ್ದಾರೆ. ಫಸ್ಟ್ ಟೈಮ್ ಬಂದಿದ್ದೆ. ಅಮ್ಮ ಕರುಣೆ ತೋರಿಸಿ ಅಲ್ಲಿ ಕೂತಿದ ತಕ್ಷಣ ಅದ್ರ ಮೇಲೆ ಅದೇ ತಿರುಗುತ್ತೇನೋ ನಾವೇ ತಿರುಗಿಸ್ಬೇಕೇನೋ ಅನ್ಕೊಂಡಿದ್ವಿ, ಮತ್ತೆ ಅದೇ ತಿರುಗ್ತೈತೆ.
ಹೆಂಗನ್ಸ್ತಾವ ನಿಮಗೆ? ಎಡಗಡೆ ತಿರುಗ್ತಾ, ಬಲಗಡೆ ತಿರುಗ್ತಾ?
ಬಲ್ಗಡೆನೆ ತಿರುಗ್ತು ಅನ್ಕೊಂಡೆ. ಸ್ವಲ್ಪ ಇದು ಫಸ್ಟ್ ಟೈಮ್ ಬಂದಿದ್ದೀವಲ್ಲ, ಏನು ಹೆಂಗೆ ಅಂತ ಇನ್ನೂ ಒಂದು 2-3 ಸರಿ ಬಂದರೆ ಗೊತ್ತಾಗುತ್ತೆ.
ನಮಸ್ಕಾರ ಎಲ್ಲರಿಗೂ. ನಾವು ಆರ್ಟಿ ನಗರಿಂದ ಬಂದಿದ್ದೀರಿ, ಹೆಬ್ಬಾಳ್ ಇದರಿಂದ.
ಸೊ ಗುರು ಪೌರ್ಣಮಿಗೆ ನಾವು ಲಾಸ್ಟ್ ಟೈಮ್ ಬಂದಿದ್ರಿ ಇಲ್ಲಿ ಅಮ್ಮನ ಕ್ಷೇತ್ರದಲ್ಲಿ. ನಮ್ಮ ಫ್ರೆಂಡ್ ಅವರ ಮಗುಗೇನೆ ದೇವ್ರದ್ದು ವೇಷ ಹಾಕ್ಸಿದ್ರು. ಸೊ ನನಗೂ ಒಂದು ಮನ್ಸಲ್ಲಿ ಇತ್ತು ನನ್ನ ಮಗಳಿಗೂ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಈ ವರ್ಷ ಗಳಿಗೆ ಕೂಡ ಬಂದಿದೆ, ನನ್ನ ಮಗಳಿಗೆ ಹಾಕ್ಸಿದ್ದೀರಿ, ದೇವ್ರ ವೇಷ ಹಾಕ್ಸಿದ್ದೀರಿ. ಇದರಿಂದ ಎಲ್ಲಾರ್ಗೂ ಒಳ್ಳೇದಾಗಿ ಅಮ್ಮನ ಆಶೀರ್ವಾದ ಸಿಕ್ಕಿದೆ, ಅದೇ ಒಂದು ಖುಷಿ. ಮತ್ತೆ ಕಾಳಿಯಮ್ಮನ ರೂಪ್ ನಮ್ಗೆ ಐಡಿಯಾನೇ ಇರ್ಲಿಲ್ಲ ಕಾಳಿಯಮ್ಮಂದು ಕಾಸ್ಟ್ಯೂಮ್ ಹಾಕ್ಬೇಕಂತ. ಅದೆಲ್ಲಾನು ಕೂಡ ಬಂದು ಕಾಳಿಯಮ್ಮನ ರೂಪದಲ್ಲಿ ನನ್ನ ಮಗಳಿಗೆ ಇವತ್ತು ಕಾಸ್ಟ್ಯೂಮ್ ಹಾಕಿದ್ದೀರಿ. ಸೊ ಇದು ಎಲ್ಲರಿಗೂ ಚಾನ್ಸ್ ಸಿಗೋದಿಲ್ಲ ಹಾಕೋದಕ್ಕೆ, ನಮ್ಗೆ ಚಾನ್ಸ್ ಸಿಕ್ಕಿದೆ ಅಂತ ಹೇಳಿದ್ರೆ ನಾವು ಪುಣ್ಯವಂತರು. ವರ್ಷಕ್ಕೆ ಇಲ್ಲಿ ಒಂದ್ಸರಿ guru purnami ದಿವಸ ಮಕ್ಕಳಿಗೆ ದೇವ್ರ ವೇಷ ಹಾಕ್ತಾರೆ. ಸೊ ನಮ್ಗೆ ಅದು ಸಿಕ್ಕಿರೋದು ನಮ್ ಭಾಗ್ಯ ಆಕ್ಚುಲಿ. ಸೊ ಅಮ್ಮಂದು ಕಾಳಿ ರೂಪನೇ ತಾಳ್ದಂಗಿದೆ. ನೀವೇ ನೋಡ್ಬೋದು, ಫೋಟೋ ನೋಡ್ತಿದ್ರೆ ಹೆಂಗಿದೆ ಅಂತ ಹೇಳ್ಬಿಟ್ಟು ಆ ಒಂದು ಕಳೆ ಎದ್ದಿ ಕಾಣ್ತಿದೆ. ಖುಷಿ ಆಗ್ತಿದೆ. ಒಳ್ಳೇದಾಗ್ಲಿ ಎಲ್ಲರಿಗೂ.